ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಕೃಷ್ಣ ಭಟ್ ಮಾತಾಡ್ತಿರೋದು. ಈ ಸಂಚಿಕೆಯಲ್ಲಿ ನಿಮ್ಗೆ ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ವಿಭಿನ್ನವಾಗಿರ್ತಕ್ಕಂಥ ವಿಚಾರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾರಿಗೆ ನೀವು ಎಷ್ಟೇ ಓದಿದ್ರು ಕೂಡ ಏನೇ ಒಂದು ಒಂದು ಒಳ್ಳೆ ಪರ್ಸೆಂಟೇಜ್ ಇದ್ರೆ ನಿಮ್ಗೆ ಯಾಕೆ ಕೆಲಸದಲ್ಲಿ ವಿಳಂಬ ಆಗ್ತಾ ಇದೆ? ಏಂತಕ್ಕೆ ನೀವು ನಿಮ್ಮ ಸ್ಯಾಟಿಸ್ಫ್ಯಾಕ್ಷನ್ ಇದ್ರೂ ಕೂಡ ಸ್ಯಾಟಿಸ್ಫ್ಯಾಕ್ಷನ್ ಪ್ರಕಾರವಾಗಿ ನೀವು ಯಾಕೆ ನಿಮ್ಗೆ ಓದ್ಲಿಕ್ಕೆ ಆಗ್ತಾ ಇಲ್ಲ, ಕೆಲಸ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಕೆಲಸ ಸಿಕ್ಕಿದ್ರು ಕೂಡ ಅದು ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಈ ತರ ಹಂತಹಂತವಾಗಿ ನೀವು ಕಷ್ಟದಲ್ಲಿದ್ದರೆ ಮತ್ತೆ ನೀವು ಒಂದು ಅಬ್ರಾಡ್ಗಾಗ್ಲಿ ಹೊರದೇಶಿ ಕೆಲಸ ಹೋಗಿ ಮಾಡ್ಬೇಕಂತ ನಿಮ್ಮ ನಿಮ್ಗೆ ಇಷ್ಟ ಇಷ್ಟ ಇದ್ರೂ ಕೂಡ ನಿಮ್ಮಲ್ಲಿ ಒಂದು ಪರಿಸ್ಥಿತಿ ತಕ್ಕನಂಗೆ ಅದು ಯಾಕೆ ಆಗ್ತಾ ಇಲ್ಲ, ಏನ್ ಕಾರಣ, ಇದಕ್ಕೇನ್ ಪರಿಹಾರ ಮಾಡ್ಬೇಕು? ಮತ್ತೇನಂತ ಹೇಳಿದ್ರೆ ಇವರ ಜೀವನದಲ್ಲಿ ಎಲ್ಲಾ ರೀತಿಗಳಿಂದನೂ ಎಜುಕೇಶನ್ ಇದ್ರು ಕೂಡ, ಒಳ್ಳೆ ಪರ್ಸೆಂಟೇಜ್ ಇದ್ರು ಕೂಡ ಜಾಬಿನಲ್ಲಿ ಇವರ ಸ್ಯಾಟಿಸ್ಫ್ಯಾಕ್ಷನ್ ಪ್ರಕಾರವಾಗಿ ಸಿಗ್ತಾ ಇಲ್ಲ. ಈ ತರ ಒಂದು ಹಂತಹಂತವಾದ ಸಮಸ್ಯೆಗಳು ಇವರಲ್ಲಿದ್ದರೆ, ಒಂದು ತೊಂದರೆಯಲ್ಲಿ ಇವರು ಒಳಗಾಗಿದ್ದರೆ, ಜಾಬಿನ ವಿಚಾರದಲ್ಲಿ ಒಂದು ಮಾನಸಿಕ ಒತ್ತಡದಲ್ಲಿದ್ದರೆ, ಎಲ್ಲಾ ರೀತಿಗಳಿಂದ ಇವರು ಒಳ್ಳೆ ಹಣದಲ್ಲಿ ಇರ್ತಾರೆ, ವಿದ್ಯೆಯಲ್ಲಿ ಇರ್ತಾರೆ, ಒಳ್ಳೆ ಪರ್ಸೆಂಟೇಜ್ ಇರ್ತದೆ, ಒಳ್ಳೆ ಜಾಬಿನಲ್ಲಿ ಇರ್ತಾರೆ. ಆದ್ರೆ ಇವರಿಗೆ ಒಂದು ಮಾನಸಿಕ ಒತ್ತಡದಿಂದ, ಒಂದು ದೈಹಿಕ ಒತ್ತಡದಿಂದ ಜೀವನದಲ್ಲಿ ತುಂಬಾ ರೀತಿಗಳಿಂದ ಒಂದು ಕ್ಷೀಣಾಯ ಒಂದು ಜೀವನ ನಡೆಸ್ತಾ ಇದ್ದಾರೆ. ಇದಕ್ಕೇನ್ ಪರಿಹಾರ, ಯಾವ ರೀತಿ ಒಂದು ಪರಿಹಾರ ಮಾಡಿದ್ರೆ ಇವ್ರ ಜೀವನದಲ್ಲಿ ಹೇಗೆ ಚೇತರಿಕೆ ಕಾಣುತ್ತೆ ಅಂತದ್ದು ನಾನು ಈ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಇದಕ್ಕೆ ಏನು ಮಾಡ್ಬೇಕಂತ ಹೇಳಿದ್ರೆ, ಗಂಧದ ಒಂದು ಚಿಕ್ಕದಾದ ತುಂಡನ್ನು ತಗೋಬೇಕು. ನೋಡಿ, ಈ ತರ ಗಂಧದ ಮರದ ಒಂದು ಚಿಕ್ಕದಾದ ಒಂದು ತುಂಡು. ಈ ಒಂದು ಒಂದು ವಿಚಾರದಲ್ಲಿ ನಾವು ಏನು ಮಾಡ್ಬೇಕಂತ ಹೇಳಿದ್ರೆ, ಗಂಧದ ಮರದ ಚಿಕ್ಕದಾದ ತುಂಡನ್ನು ತಗೊಂಡು ಆ ಗಂಧದ ಮರದ ಒಂದು ತಂತ್ರ ಸಾರಿಕೆ, ಆ ತಂತ್ರ ಸಾರಿಕೆಯಿಂದ ನಿಮ್ಮ ಒಂದು ಜಾಬಿನಲ್ಲಾಗ್ಲಿ ನಿಮ್ಮ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಪ್ರಕಾರವಾದ ಹೇಗೆ ವಿಚಾರಗಳು ಮಾಡಬೇಕು ಅಂತ ಈ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಆ ಒಂದು ಗಂಧದ ಮರದ ತುಂಡನ್ನು ತಗೊಂಡು ಅದ್ರ ಮೇಲೆ ನಿಮ್ಮ ಆಸೆ ಆಕಾಂಕ್ಷೆಗಳನ್ನ ಪರಿಪೂರ್ಣವಾಗಿ ಬರೆದಿ, ಅಂದ್ರೆ ಜಾಬಿನಲ್ಲಿ ನಂಗೆ ಈ ತರ ಒಂದು ಜಾಬ್ ಸಿಗಬೇಕು, ಈ ತರ ಒಂದು ವಿಚಾರ ಆಗ್ಬೇಕು ಅಂತ ನೀವು ಬರೆದಿ, ಬಿಳಿಯ ಎಕ್ಕದ ಹೂವನ್ನು ತೆಗೆದುಕೊಂಡು ಆ ಬಿಳಿಯ ಎಕ್ಕದ ಹೂವನ್ನು ಅದರ ಮೇಲೆ ಇಟ್ಟು ಸಂಪೂರ್ಣವಾಗಿ ನೀವು ಬನ್ನಿ ಮರದ ಕೆಳಗೆ ಅದನ್ನು ಇಟ್ಟು ಮೂರು ಪ್ರದಕ್ಷಿಣೆ ಹಾಕಿ, ಮೂರು ಪ್ರದಕ್ಷಿಣೆ ಹಾಕಿ ಅದರ ಮೇಲೆ ಮೂರು ಕಲ್ಲನ್ನು ಇಟ್ಟು, ಪ್ರದಕ್ಷಿಣೆ ಹಾಕಿದ ತಕ್ಷಣ ನೀವು ಅದನ್ನ ಮೂರು ಕಲ್ಲನ್ನು ಇಡ್ಬೇಕಾಗುತ್ತೆ. ಪ್ರದಕ್ಷಿಣೆಕ್ಕಿಂತ ಮುಂಚೆ ನೀವು ಇಡ್ಲಕ್ಕೆ ಹೋಗ್ಬಾರ್ದು. ಪ್ರದಕ್ಷಿಣೆ ಆದ್ಮೇಲೆ ಮೂರು ಕಲ್ಲನ್ನು ಇಟ್ಟು ಸಂಕಲ್ಪ ಮಾಡಿಕೊಂಡು ನೀವು ಅದನ್ನ ಬರ್ಬೇಕಾಗತ್ತೆ. ಇದು ಪ್ರತಿ ಬೆಳಗಿನ ಜಾವ ಶನಿವಾರ ಅಥವಾ ಬುಧವಾರ, ಶನಿವಾರ ಅಥವಾ ಬುಧವಾರ ಈ ಒಂದು ಸ ವಿಚಾರಗಳನ್ನು ನೀವು ಮಾಡಿದಂತಾದ್ರೆ ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ಹೇಗೆ ನೀವು ಜಾಬಿನಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಹೊಂದ್ತೀರಾ ಅನ್ನೋದು ಈ ಶಕ್ತಿಶಾಲಿ ಒಂದು ವಿಚಾರ ಗೊತ್ತಾಗುತ್ತೆ. ಆ ಒಂದು ಗಂಧದ ಒಂದು ಪೇಪರ್ ಟೈಪ್ ಬರುತ್ತೆ ನೋಡಿ, ಅದು ಗಂಧದ ಒಂದು ಸಣ್ಣದಾದ ಒಂದು ಇದು ಬರುತ್ತೆ. ಅದು ತೆಗೆದುಕೊಂಡು ನೀವು ಅದ್ರ ಮೇಲೆ ನಿಮ್ಮ ಜಾಬಿನಲ್ಲಿ ಯಾವ ಜಾಬ್ ಹಾಕ್ತೀರಾ, ಯಾವ ಜಾಬ್ ಇಷ್ಟ ಅಂತ ಬರೆದು ಅದು ನೀವು ಸಂಪೂರ್ಣವಾಗಿ ಬಣ್ಣದ ಮರ ಬನ್ನಿ ಮರ ಕೆಳಗಡೆ ತಗೊಂಡೋಗಿ ಒಂದು ಎಕ್ಕುದೂನಿಟ್ಟು ಆ ಮೂರು ಪ್ರದಕ್ಷಿಣೆ ಹಾಕಿ ಅದ್ರ ಮೇಲೆ ಮೂರು ಕಲ್ಲುಗಳನ್ನ ಇಟ್ಟು ಇಷ್ಟು ಮಾಡ್ದಂತಾದ್ರೆ ನಿಮ್ಮ ಸ್ಯಾಟಿಸ್ಫ್ಯಾಕ್ಷನ್ ಪ್ರಕಾರವಾಗಿ ನಿಮ್ಗೆ ಜಾಬ್ ಸಿಗುತ್ತೆ ವೀಕ್ಷಕರೇ. ಇದು ಸಣ್ಣ ತಂತ್ರ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮ್ಗೆಲ್ಲಾ ರೀತಿಗಳಿಂದ ಒಳ್ಳೇದಾಗುತ್ತೆ. ದಯವಿಟ್ಟು ನನ್ನ ಚಾನೆಲ್ನ ಶೇರ್ ಮಾಡಿ, ಲೈಕ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವೀಕ್ಷಕರೇ. ನಮಸ್ಕಾರ.